ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಎಕ್ಸಸೈಸ್ 1.1ನಲ್ಲಿ ಕ್ವಶನ್ ನಂಬರ್ 1ನಲ್ಲಿ ಥರ್ಡ್ ಕ್ವಶನ್ನ ನೋಡ್ತಾ ಹೋಗೋಣ. ಥರ್ಡ್ ಕ್ವಶನ್ ಏನು ಹೇಳುತ್ತೆ ಅಂತಂದರೆ, the cost of digging a well after every meter of digging when it cost ₹150 for the first meter and rises by ₹50 for each subsequent meter ಅಂತ ಹೇಳ್ತಾ ಇದೆ. ಅಂದರೆ ಈ ಸಿಚುಯೇಷನ್ ಏನು ಹೇಳ್ತಿದೆ ಅಂತಂದರೆ, ಇಲ್ಲೇನು ಮಾಡ್ತಾ ಇದ್ದಾರೆ, ಡಿಗ್ಗಿಂಗ್ ಎ ವೆಲ್ ಅಂದರೆ ಒಂದು ಬಾವಿನ ತೋಡೋದಕ್ಕೆ ಫಸ್ಟು ಮೀಟರ್ಗೆ ಏನಂತ ಹೇಳ್ತಿದ್ದಾರೆ, ಫಸ್ಟ್ ಮೀಟರ್ಗೆ 150 ತಗೋತಾ ಇದ್ದಾರೆ. And it raises by ₹50 for each subsequent meter. ಅದಾದಮೇಲೆ ಬರುವಂಥ ಪ್ರತಿಯೊಂದು ಮೀಟರ್ಗೆ ಎಷ್ಟು ರೂಪಾಯಿನ ರೈಸ್ ಮಾಡ್ತಾ ಇದ್ದಾರೆ? 50 ರುಪೀಸ್ನ ರೈಸ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಡಿಗ್ಗಿಂಗ್ ಎ ವೆಲ್ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದು ವೆಲ್ನ ಡಿಗ್ ಮಾಡೋದಕ್ಕೆ ಏನನ್ನ ತಗೋತಾ ಇದ್ದಾರೆ? ಫಸ್ಟು ಮೀಟರ್ಗೆ 150 ರೂಪಾಯಿ ತಗೋತಾ ಇದ್ದಾರೆ, ಓಕೆನಾ? ಅದಾದಮೇಲೆ ಪ್ರತಿಯೊಂದು ನೆಕ್ಸ್ಟ್ ಬರುವಂಥ ಸಬ್ಸಿಕ್ವೆಂಟ್ ಮೀಟರ್ಗೆ ಎಷ್ಟು ತಗೋತಾ ಇದ್ದಾರೆ? It can be raises by ₹50, 50 ರೂಪಾಯಿ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಹಾಗಾದರೆ ಇದನ್ನೇನಂತ ಕರಿತೀನಿ? Arithmetic progression ಹೌದಾ ಅಲ್ವಾ ಅಂತ ನಾನೀಗ ಹೇಳಬೇಕು, ಓಕೆನಾ? ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಇಲ್ಲಿ the cost of the digging a well after every meter a digging of digging when it cost ₹150. ಅಂದರೆ the cost, question number ಯಾವುದಿದೆ? ಕ್ವಶನ್ ನಂಬರ್ 1ನಲ್ಲಿ ಸಬ್ ಕ್ವಶನ್ ಥರ್ಡ್, ಓಕೆನಾ? The cost for digging a well for the first meter, for the first meter ಎಷ್ಟಿದೆ? ರುಪೀಸ್ 150 ಇದೆ. ಎಷ್ಟು ರೂಪಾಯಿ ಇದೆ? 150 ರೂಪಾಯಿ ತಗೋತಾ ಇದ್ದಾರೆ. ಹೀಗೇನೆ ಬರುವಂಥ ನೆಕ್ಸ್ಟ್ ಸಬ್ಸಿಕ್ವೆಂಟ್ ಮೀಟರ್ಗೆ ಎಷ್ಟು ರೂಪಾಯಿ ರೈಸಸ್ ಆಗ್ತಾ ಹೋಗ್ತಾ ಇದೆ? It can be raises by the ₹50. ಅಂದರೆ ನಾನು ಹೇಗೆ ಬರಿಬೋದು? ಫಸ್ಟು ಮೀಟರ್ಗೆ ಎಷ್ಟು ತಗೋತಾ ಇದ್ದಾರೆ? 150 ತಗೋತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ಮೀಟರ್ಗೆ ಎಷ್ಟು ತಗೋಬೋದು? 150 ಪ್ಲಸ್ 50 ಅಂದರೆ 200. ಅಂದರೆ ಇದೇ ರೀತಿಯಾಗಿ ಏನಾಗುತ್ತೆ? ನೆಕ್ಸ್ಟ್ ಮೀಟರ್ ನೋಡಿ, 200 ಪ್ಲಸ್ 50 ಎಷ್ಟಾಗುತ್ತೆ? 250. ಹಾಗಾದರೆ ನನಗೆ ಇಲ್ಲೊಂದು ಸೀರೀಸ್ ಸಿಗ್ತಾ ಹೋಗುತ್ತಾ? ಏನಂತ ಬರಿಬೋದು? 150 comma 200 comma 250 and so on, ಈ ರೀತಿ ಹೋಗ್ತಾ ಇರುತ್ತೆ. ಹಾಗಾದರೆ ಇಲ್ಲಿ ಕೊಟ್ಟಿರೋಂಥ ಸಿಚುಯೇಷನ್ನು ನನಗಿದು ಎ ಪಿ ಆಗಿದೆಯಾ ಇಲ್ವಾ, ಅಂದರೆ Arithmetic progression ಹೌದಾ ಇಲ್ವಾ ಅಂತ ಹೇಳಬೇಕು. ಅದನ್ನು ಕಂಡುಹಿಡಿಯೋದಕ್ಕೆ ನಾನು ಏನು ಮಾಡ್ಕೋತೀನಿ? First I take A1, A2, A3 and so on. First ಏನು ಕಂಡುಹಿಡಿಯೋಣ? ಡಿ ಒನ್ ಅಲ್ಲಿ ಹೌದಲ್ವಾ? ಎ ಟು ಇದೆ. ಎ ಟು ಡಿ ಒನ್ ಅಂದರೆ ಏನು? A2 minus A1. A ಟುನ ಬೆಲೆ ಎಷ್ಟಿದೆ? 200. ಮೈನಸ್ ಎ ಒನ್ನ ಬೆಲೆ ಎಷ್ಟಿದೆ? 150. 200 ಮೈನಸ್ 150 ಅಂದರೆ ಎಷ್ಟು ಬರುತ್ತೆ? 50 ರುಪೀಸ್ ಬರುತ್ತೆ, ಹೌದಲ್ಲ? Next D2. D2 ಅಂದರೆ ಎಷ್ಟು?
ಏನಂತ ಅರ್ಥ? A3 minus A2, ಹೌದಲ್ವಾ? ಎ ತ್ರೀನ ಬೆಲೆ ಎಷ್ಟಿದೆ? 250. ಮೈನಸ್ ಎ ಟುನ ಬೆಲೆ ಎಷ್ಟಿದೆ? 200. ಅಂದರೆ ನಮಗೆ ಬರುವಂಥ ಮೊತ್ತ ಎಷ್ಟು? ಡಿ ಟು ಅಂದರೆ ಎಷ್ಟಾಗುತ್ತೆ? 50 ಆಗುತ್ತೆ. ಅಂದರೆ ಇಲ್ಲಿ ನಾನೇನು ಅಬ್ಸರ್ವ್ ಮಾಡ್ತಾ ಇದ್ದೀನಿ? D1 equals D2. ಅಂದರೆ ನಮಗೆ ಈ ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ ಏನಾಗ್ತಾ ಇದೆ? The difference is common ಆಗ್ತಾ ಇದೆ. ಹಾಗಾದರೆ this situation is an AP, ಅಂದರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ನಾನು ಕರಿಬೋದು. ಓಕೆನಾ? ಓಕೆ, ಇಷ್ಟು ನಾನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಏನು ಎಕ್ಸಸೈಸ್ 1.1ನ ಫಸ್ಟ್ ಕ್ವಶನಲ್ಲಿ ಫೋರ್ತ್ ಕ್ವಶನ್ನ ತಿಳ್ಕೊತೋಗೋಣ. Thank you.